ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇಂದು ನಾವು ಡಿಸ್ಕಸ್ ಮಾಡಲು ಹೊರಟಿರುವ ವಿಷಯ ಸಾಮಾನ್ಯವಾದದ್ದಲ್ಲ. ಅದ್ಭುತ ದಿವ್ಯತೆಯೊಂದರಲ್ಲಿ ಮುಳುಗಿದ ತಾತ್ವಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಬಗ್ಗೆ. ವಿಶೇಷವಾಗಿ ಕುಂಭರಾಶಿಯಲ್ಲಿ ಜನಿಸಿದವರಿಗೆ ಇತ್ತೀಚೆಗೆ ಒಂದು ಅಪಾರ ದೈವಿಕ ಶಕ್ತಿ ತವರೂರು ಮಾಡಿರೋದನ್ನು ತಿಳಿಸೋದಕ್ಕೆ ಈ ಕ್ಷಣ ನಿಮ್ಮ ಮುಂದೆ ಬಂದಿದ್ದೇವೆ. ನಿಮ್ಮ ಮನೆ ಮನೆಗಳಲ್ಲಿ ನೀವೇ ಗಮನಿಸದೇ ಇರುವ ಒಂದು ಪವಿತ್ರ ಸನ್ನಿಧಿ, ಒಂದು ಪವಿತ್ರ ಆತ್ಮ, ಪವಿತ್ರ ಪರಮಾತ್ಮ ಅನ್ನೋದು ನಿಮ್ಮ ಮನೆಯಲ್ಲಿ ಸುತ್ತಾಡ್ತಾ ಇದ್ದುದು ಸತ್ಯ. ಅದೇ ದೇವತೆಯ ಕೃಪೆ ಅನೇಕ ವರ್ಷಗಳಿಂದ ನಿಮ್ಮ ಕುಟುಂಬದ ಪ್ರತಿಯೊಬ್ಬರನ್ನು ಕೂಡ ಕಣ್ಣಿನ ಮೇಲೆ ಕಣ್ಣು ರೆಪ್ಪೆಯಂತೆ ಕಾಪಾಡಿಕೊಂಡು ಬರ್ತಾ ಇದೆ. ಹಲವು ಅಪಾಯಗಳಿಂದ, ಅನಾಹುತಗಳಿಂದ ನೀವು ಊಹಿಸದ ರೀತಿಯಲ್ಲಿ ನಿಮ್ಮನ್ನು ತೆಗೆದು ನೇರವಾಗಿ ನಿಮ್ಮನ್ನು ರಕ್ಷಿಸಿದೆ. ಎಷ್ಟೋ ಸಲ ನೀವು ಅಪಾಯಕ್ಕೆ ಬಿದ್ದಿದ್ರೂ ಕೂಡ ನೀವು ಅಪಾಯದಲ್ಲಿ ಬೀಳ್ತೀರಾ ಅಂತ ಅಂದ ತಕ್ಷಣ ಆ ಅದೃಶ್ಯ ಶಕ್ತಿ ನಿಮ್ಮನ್ನು ಸುರಕ್ಷಿತವಾಗಿ ಎತ್ತಿ ಹೊರಗೆ ತಂದ ಅನುಭವಗಳು ನಿಮಗೆ ಆಗಿದ್ದೇ ಆಗಿರುತ್ತೆ. ಆದರೆ ಅದರ ಅಸ್ತಿತ್ವವನ್ನು ನೀವೇನಾದರೂ ಗಮನಿಸಿದ್ದೀರಾ, ಗುರುತಿಸಿದ್ದೀರಾ? ಸಾಧ್ಯನೇ ಇಲ್ಲ. ಆದ್ದರಿಂದ ಈಗಿನಿಂದ ಕನಿಷ್ಠ ಒಂದು ಕ್ಷಣ ಮಾತ್ರ ನಿಮ್ಮ ಜೀವನದ ಹಾದಿಯನ್ನು ನಿಶ್ಚಲವಾಗಿ ಆಲೋಚನೆ ಮಾಡಿ. ಮುಂದಿನ ಇಬ್ಬರು ದಿನಗಳಲ್ಲಿ ನಿಮ್ಮ ಬದುಕು ಸಂಪೂರ್ಣವಾಗಿ ಬದಲಾಯಿಸುವ ಮೂರು ಮಹತ್ತರ ಶುಭ ಸುದ್ದಿಗಳು ನಿಮ್ಮ ಬಾಗಿಲಿಗೆ ಬರ್ತಾ ಇವೆ. ಇದುವರೆಗೂ ನೀವು ಅನುಭವಿಸಿರುವ ಕಷ್ಟಗಳು, ನೋವುಗಳು ಎಲ್ಲವೂ ಪಾತಾಳಕ್ಕೆ ಬಿದ್ದು ನಾಶವಾಗುವಷ್ಟು ಅದ್ಭುತ ತಿರುವುಗಳು ನಿಮ್ಮ ಜೀವನಕ್ಕೆ ಬಂದೇ ಬರುತ್ತೆ. ನೀವು ನಿಮ್ಮ ಒಂದು ಆರ್ಥಿಕ ಸ್ಥಿತಿ ಇಷ್ಟು ದಿನ ಪಾತಾಳದಲ್ಲಿ ಇತ್ತು, ಇನ್ಮೇಲೆ ಹಾಗೆ ಇರೋದಿಲ್ಲ. ಈಗ ನೀವು ಮಾಡಬೇಕಾಗಿದ್ದು ಒಂದೇ ಒಂದು, ಈ ಮಾತುಗಳನ್ನು ಸಂಪೂರ್ಣ ಗಮನದಿಂದ ಕೇಳೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಎಲ್ಲಿ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ನಿಮ್ಮ ಮನೆಯಲ್ಲಿ ತಿರುಗುತ್ತಿರುವ ಆ ದಿವ್ಯ ಶಕ್ತಿ ಯಾರು, ಆ ದೇವತೆಯ ಆಶಯ ಏನು, ನಿಮ್ಮಿಂದ ಅವರು ಏನು ಬಯಸ್ತಾ ಇದ್ದಾರೆ, ನಿಮ್ಮತ್ತ ಬರಲಿರುವ ಮೂರು ಅದೆಷ್ಟೋ ಶುಭ ಸಂಕೇತಗಳ ಸ್ವರೂಪ ಏನು, ನಿಮ್ಮ ಭವಿಷ್ಯವು ಹೇಗೆ ಬಂಗಾರದಿಂದಲೂ ಹೊಳಿತಾ ಇದೆ, ಈ ಪ್ರಶ್ನೆಗಳ ಸ್ಪಷ್ಟ ಉತ್ತರ ನಿಮಗೆ ಕೊನೆಯವರೆಗೂ ಮಾತ್ರ ಗೋಚರಿಸ್ತಾ ಹೋಗುತ್ತೆ. ಆದ್ದರಿಂದ ಈ ಮಾತನ್ನು ಸಂಪೂರ್ಣ ಕೇಂದ್ರೀಕರಿಸಿ ಗಮನ ಕೊಟ್ಟು ನೀವು ಕೇಳಿ. ನಿಮ್ಮ ಜೀವನ ಮಾರ್ಗದಲ್ಲಿ ಈಗಾಗಲೇ ಕೆಲವು ಅಪರೂಪದ ಬದಲಾವಣೆಗಳು ಆರಂಭವಾಗಿವೆ. ಮೊದಲು ಎಲ್ಲ ರಾಶಿಗಳಲ್ಲಿ 11ನೇ ಸ್ಥಾನದಲ್ಲಿರುವ ಕುಂಭರಾಶಿಯನ್ನು ಸ್ವಲ್ಪ ತಿಳಿದುಕೊಳ್ಳೋಣ. ಈ ರಾಶಿ ಕೇವಲ ಒಂದು ಚಿಹ್ನೆ ಮಾತ್ರ ಅಲ್ಲ, ಇದು ಒಂದು ತತ್ವ, ಒಂದು ಮಹತ್ತರ ಬುದ್ಧಿವಂತಿಕೆಯ ಸಂಕೇತ.
ಧನಿಷ್ಠ ನಕ್ಷತ್ರದ 3, 4 ಪಾದಗಳಲ್ಲಿ ಜನಿಸಿದವರು, ಶತಭಿಷ ನಕ್ಷತ್ರದ ಎಲ್ಲ 4 ಪಾದಗಳಲ್ಲಿ ಜನಿಸಿದವರು ಮತ್ತು ಪೂರ್ವಭಾದ್ರ ನಕ್ಷತ್ರದ ಮೊದಲ 3 ಪಾದಗಳಲ್ಲಿ ಜನಿಸಿದವರು ಈ ರಾಶಿಗೆ ಸೇರ್ತಾರೆ. ಇವರಿಗೆ 3, 4, 5, 8 ಮತ್ತು 9 ಸಂಖ್ಯೆಗಳು ವಿಶೇಷ ಶುಭ ಸೂಚಕಗಳು. ಇನ್ನು ಈ ಸಂಖ್ಯೆಯನ್ನು ಕಂಡಾಗ ನಿಮ್ಮ ಬದುಕಿನ ದಿಕ್ಕು ಮಾತ್ರ ಒಳ್ಳೆಯದ ಕಡೆ ತಿರುಗುತ್ತದೆ. ಇನ್ನು ಸೋಮವಾರ, ಭಾನುವಾರ, ಗುರುವಾರ ಮತ್ತು ಶುಕ್ರವಾರ ಈ ರಾಶಿಯವರಿಗೆ ಅತಿ ಅನುಕೂಲಕರವಾದ ದಿನಗಳು. ಹೊಸ ಕೆಲಸ ಅಥವಾ ಒಂದು ದೊಡ್ಡ ನಿರ್ಧಾರಗಳು ಏನಾದರೂ ಮಾಡ್ತಾ ಇದ್ದೀರಾ ಅಂದರೆ ಈ ದಿನಗಳಲ್ಲಿ ನೀವು ಏನಾದರೂ ಆ ನಿರ್ಣಯವನ್ನು ತೆಗೆದುಕೊಂಡ್ರೆ ಅದೃಷ್ಟವು ನೇರವಾಗಿ ನಿಮ್ಮನ್ನು ಸ್ಪರ್ಶ ಮಾಡುತ್ತೆ. ಈಗ ಇವರ ಮನಸ್ಥಿತಿ ಬಗ್ಗೆ ಹೇಳೋದಾದರೆ ಕುಂಭರಾಶಿಯವರ ಮನಸ್ಸು ಸಮುದ್ರದಂತೆ, ಆಳವೂ ಅಷ್ಟೇ ಮತ್ತು ಅಗಲವೂ ಅಷ್ಟೇ. ಇವರು ಸಾಮಾನ್ಯವಾಗಿ ಸಾಮಾನ್ಯ ಜನ ಆಗಿರೋದಿಲ್ಲ. ಇನ್ನು ಮಹರ್ಷಿ ಮನಸ್ಸಿನವರು ಇವರು. ಆಲೋಚನೆ ಅಪಾರವಾಗಿರುತ್ತೆ, ಹೃದಯ ಅಪಾರವಾಗಿರುತ್ತೆ. ಆದರೆ ಕೆಲವೊಮ್ಮೆ ಗ್ರಹ ಸ್ಥಿತಿಗಳ ತೊಂದರೆ, ಸ್ವಯಂಕೃತ ತಪ್ಪು ಅಥವಾ ಆ ತಪ್ಪು ಜನರ ಮೇಲೆ ವಿಶ್ವಾಸ ಇಟ್ಟು ಬೆನ್ನು ಬಿದ್ದರೆ ಸ್ವಲ್ಪ ಹಿಂದೆ ಸರಿದಂತೆ ಕಾಣಿಸ್ತಾರೆ. ಆದರೆ ಅವರೊಳಗಿನ ಆಧ್ಯಾತ್ಮಿಕ ಜ್ಯೋತಿ, ದೈವಿಕ ಶಕ್ತಿ ಯಾರಲ್ಲಿ ಕೂಡ ಕಾಣಿಸೋದಿಲ್ಲ. ಕುಂಭರಾಶಿಯವರು ನಿಂತಿರುವ ಗುಣ ವಿಶಾಲ ಹೃದಯ, ಕರುಣೆ, ಜ್ಞಾನ. ಒಂದು ಬಂಗಾರದ ಪಾತ್ರೆಯಂತೆ ಅವರು ತಮ್ಮೊಳಗಿನ ಭಾವನೆಗಳನ್ನು ಬಯಲಿಗೆ ಹೊರಹಾಕದೆ ಮೌನವಾಗಿ ಹೊತ್ಕೊಂಡಿರ್ತಾರೆ. ಇವರು ಎಲ್ಲರ ಜೊತೆ ಬೆರೆತು ಹೋಗ್ತಾರೆ. ಅವರ ಮಾತು ಮೃದು, ವರ್ತನೆ ಸೌಮ್ಯವಾಗಿರುತ್ತೆ. ಇವರು ಯಾರು ಕಷ್ಟಪಟ್ಟು ಹೋದರೂ ಕೂಡ ಮುಂದೆ ಹೋಗಿ ಸಹಾಯವನ್ನ ಮಾಡ್ತಾರೆ. ಇವರು ಸ್ವಾರ್ಥಕ್ಕಾಗಿ ಬದುಕುವವರು ಖಂಡಿತ ಅಲ್ಲ, ಮಾನವತೆಗಾಗಿ ಬದುಕುವವರು ಇವರು. ಇಂತಹ ಜನರನ್ನು ಕೆಲವೊಮ್ಮೆ ಸ್ವಾರ್ಥಿಗಳಾದವರು ಬಳಸ್ಕೊಂಡ್ಬಿಡ್ತಾರೆ. ಇನ್ನು ಕೆಲವು ಜನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ನಿಮ್ಮ ಒಳ್ಳೆಯತನಕ್ಕೆ ಹಲವಾರು ಬಾರಿ ಆಪಾದನೆಗಳು ಬಂದಿವೆ. ನೀವು ಕೈ ಹಾಕಿ ನೆರವಾದವರು ಕೂಡ ನೀವು ಎಷ್ಟೋ ಸಲ ಅವರಿಗೆ ಸಹಾಯ ಮಾಡಿರ್ತೀರಿ, ಆದರೆ ಅವರೇ ನಿಮ್ಮನ್ನು ತೊರೆದ ಸಂದರ್ಭಗಳು ಕೂಡ ನಿಮ್ಮ ಮನಸ್ಸನ್ನು ಮುರಿದಿದೆ. ಆದರೆ ನೀವು ನಿಮ್ಮ ದಯೆಯ ಗುಣ ಬಿಟ್ಟು ಬಿಡೋದಿಲ್ಲ, ಏಕೆಂದರೆ ಅದು ನಿಮ್ಮ ಸಹಜ ಧರ್ಮ. ಕುಂಭರಾಶಿಯವರಿಗೆ ಅಚಲ ಒಂದು ನಂಬಿಕೆ, ಮಹತ್ತರ ಶ್ರಮ, ಅಪ್ರತಿಮ ನಾಯಕತ್ವ, ಕೋಪ ಕಡಿಮೆ, ಸಹನೆ ಜಾಸ್ತಿ. ಇವರ ಮಾತಿನಲ್ಲಿರುವ ಶಾಂತಿ ಶಕ್ತಿ ಯಾರನ್ನು ಕೂಡ ಆಕರ್ಷಣೆ ಮಾಡುವಂತಹದ್ದು. ಇವರು ಯಾರೇ ಸಂಕಷ್ಟದಲ್ಲಿದ್ದರೂ ಕೂಡ ದ್ವಿಗುಣ ಶ್ರಮಪಟ್ಟು ನೆರವಾಗ್ತಾರೆ. ತಮ್ಮ ಮೇಲೆ ಯಾರ್ಯಾರು ತಪ್ಪು ಮಾಡಿರ್ತಾರೋ ಅಂತ ಎಲ್ಲರನ್ನೂ ಕೂಡ ಕ್ಷಮಿಸುವ ಒಂದು ಗುಣ ಇವರಲ್ಲಿರುತ್ತೆ. ಆದರೆ ಅನ್ಯಾಯ ಕಂಡ್ರೆ ಇವರು ಮೌನವಾಗಿರೋದಿಲ್ಲ, ದಿಟ್ಟವಾಗಿ ಧರ್ಮದ ಪರವನ್ನು ನಿಂತ್ಕೊಳ್ತಾರೆ. ಕುಂಭರಾಶಿಯವರಿಗೆ 35ರಿಂದ 40 ವರ್ಷಗಳ ನಂತರ ಜೀವನದ ಒಂದು ಫುಲ್ ಹೈ ಲೆವೆಲ್ ಅಂತ ಏನು ಹೇಳ್ತಾರೆ, ಶಿಖರದ ಸ್ಥಿತಿಯನ್ನು ಇವರು ತಲುಪ್ತಾರೆ. ಸ್ಥಾನಮಾನ, ಮನೆ, ವಾಹನ, ಐಶ್ವರ್ಯ ಎಲ್ಲವೂ ಕೂಡ ಇವ್ರ ಜೀವನಕ್ಕೆ ಬರುತ್ತೆ. ಈಗ ನಿಮ್ಮ ಮನೆಯಲ್ಲಿರುವ ಆಗಿನ ಆ ದಿವ್ಯ ಸನ್ನಿಧಿಯ ರಹಸ್ಯಕ್ಕೆ ನಾವೀಗ ಬರ್ತಾ ಇದ್ದೇವೆ. ಕಳೆದ 5 ವರ್ಷಗಳಷ್ಟು ನೆನಪ ಮಾಡ್ಕೊಳ್ಳಿ ನೀವು, ಎಷ್ಟೋ ದೊಡ್ಡ ಅಪಾಯಗಳು ನಿಮಗೆ ಬಂತು ಆದರೆ ನಿಮಗೇನು ಮಾಡಿಲ್ಲ. ಕಣ್ಣು ತಪ್ಪಿದರೆ ಮುಂದೆ ಏನೋ ಅಪಾಯ ಇದೆ ಅನ್ನಿಸ್ತು, ಅದು ಸ್ವಲ್ಪದ್ರಿಂದ ನೀವು ಪಾರಾದ್ರಿ. ನೀವೇ ಎಷ್ಟೋ ಸಲ ಹೇಳಿರ್ತೀರ, ಓ ದೇವರೇ ನನಗೂ ಏನೂ ಆಗಲಿಲ್ಲ, ನೀವು ನನ್ನ ಕಾಪಾಡಿದ್ರಿ ಅಂತ. ಆದರೆ ಆ ಶಕ್ತಿ ಯಾರು? ಅದು ನಿಮ್ಮ ಕುಲದೇವತೆ. ಪ್ರತಿ ಕುಟುಂಬಕ್ಕೂ ಕಡ್ಡಾಯವಾಗಿ ಒಬ್ಬ ಕುಲದೇವತೆ ಇದ್ದೇ ಇರ್ತಾರೆ. ಅವರ ಕೃಪೆಯೇ ನಿಮ್ಮನ್ನು ರಕ್ಷಿಸುವ ನಿಜವಾದ ಕವಚ. ಆದರೆ ನಗರ ಜೀವನ ನೋಡಿ, ಈಗ ಕೆಲಸಗಳ ಒತ್ತಡ, ಆಧುನಿಕತೆಗೆ ಬಿದ್ದು ಇಂದು ಅನೇಕರು ತಮ್ಮ ಕುಲದೇವತೆ ಮನೆ ದೇವರನ್ನೇ ಮರೆತುಬಿಟ್ಟಿದ್ದಾರೆ. ಈ ಕುಲದೇವತೆಯನ್ನು ಮರೆತಾಗ ಅವರ ಆಶೀರ್ವಾದ ಹಿನ್ನಡೆಯಾಗುತ್ತೆ, ದೈವಿಕ ರಕ್ಷಣೆಯ ಬಾಗಿಲು ಮುಚ್ಚುತ್ತೆ, ಹಣ ಉಳಿಯದೆ ಹೋಗುತ್ತೆ, ಮನೆ ಕಲಹಗಳು, ಮಕ್ಕಳ ಸಮಸ್ಯೆಗಳು ಇವೆಲ್ಲವೂ ಕೂಡ ಅವರ ದಯೆಯನ್ನು ಎಲ್ಲವೂ ಹೋಗ್ಬಿಡುತ್ತೆ. ಆದ್ದರಿಂದ ನೀವು ತಕ್ಷಣ ಮಾಡಬೇಕಾದ ಕೆಲಸ ಏನಂದರೆ, ನಿಮ್ಮ ತಾಯಿ ತಂದೆ ಅಜ್ಜಿ ತಾತರನ್ನು ಕೇಳಿ ನಿಮ್ಮ ಕುಲದೇವತೆ ಯಾರು ಅಂತ ಕೇಳಿ ತಿಳ್ಕೊಂಡು ಯಾವಾಗಲೂ ನಿಮ್ಮ ಮನೆಯಲ್ಲಿ ಕುಲದೇವತೆಯ ಫೋಟೋ ಅಥವಾ ಪ್ರತಿಮೆ ನಿಮ್ಮ ಮನೆಯಲ್ಲಿ ಖಂಡಿತವಾಗ್ಲೂ ಇರಲೇಬೇಕು. ಪ್ರತಿದಿನ ದೀಪ ಬೆಳಗಿ ಸ್ವಲ್ಪ ಪ್ರಾರ್ಥನೆ ಮಾಡಿ. ಅವರು ನಿಮ್ಮನ್ನು ಕಾಪಾಡುತ್ತಿರುವ ಶಕ್ತಿ. ಆದರೆ ನೀವು ಅವರನ್ನು ಅರಿತುಕೊಂಡಾಗಿನಿಂದ ನಿಮ್ಮ ಜೀವನವೇ ಬದಲಾಗುತ್ತೆ. ನೀವು ಎಂಥ ದೇವರಿಗೆ ಹೋಗಿ ಬನ್ನಿ, ನೀವು ಕುಲದೇವತೆಯ ಆರಾಧನೆ ಮಾಡಿಲ್ಲ ಅಂತಂದರೆ ನೀವು ಮಾಡಿದ್ದೆಲ್ಲವೂ ವೇಸ್ಟು. ನಿಮಗೆ ಯಾವ ದೇವರು ಒಲಿಯೋದಿಲ್ಲ. ಮೊದಲ ನಿಮ್ಮ ನೆರಳು ಯಾವ ಥರ ಆ ಥರ ಕುಲದೇವತೆಯಾಗಿರ್ತಾರೆ. ನೀವು ನಿಮ್ಮ ಮನೆ ದೇವರನ್ನು ಯಾವತ್ತೂ ಮರಿಬೇಡಿ. ನಿಮ್ಮ ಮನೆ ದೇವರು ಯಾರು ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.